ಇಲ್ಲಿ ಪ್ರಥಮ ದಾಳಿಯ ಆರಂಭ. ಜನ್ನ ಕಡಕಲ್ನ ಗಿರೀಶ್, ಜೆರ್ಸಿ ನಂಬರ್ 7 ಕ್ರಮಾಂಕದ ದಾಳಿಗಾರನ ದಾಳಿಯ ನೋಡ್ತಾ ಇದ್ದೇವೆ. ಅಯ್ಯಂಗಾರಿನ ಅಂಕಣದಲ್ಲಿ ಜನ್ನ ಕಡಕಲ್ನ ದಾಳಿಗಾರ ಗಿರೀಶ. ಇದು ಪ್ರಥಮ ದಾಳಿಯನ್ನ ನೋಡ್ತಾ ಇದ್ದೇವೆ. ಈ ಪಂದ್ಯದ ಬಳಿಕ ಮುಂದಿನ ಕ್ಯಾಕೋ ಶ್ರೀ ಕುದುರೆ ಬೀರಪ್ಪ ಕ್ಯಾಕೋಡು. 2024ರಲ್ಲಿ ಅದ್ವಿತೀಯ ಪಂದ್ಯಾಟವನ್ನು ಆಯೋಜಿಸಿರುವಂತಹ ಶ್ರೀ ಕುದುರೆ ಬೀರಪ್ಪ ಕ್ಯಾಕೋಡು ತಂಡ ಬಹುಶಃ ಈ ವರ್ಷದಲ್ಲಿ ಪಂದ್ಯಾಟವನ್ನು ಮಾಡುವಂತ ಪ್ರಯತ್ನದಲ್ಲಿಲ್ಲ. 2026ರಲ್ಲಿ ಪಂದ್ಯಾಟವನ್ನು ಮಾಡುವ ತಂಡದ ಆಟಗಾರರು. ಈಗ ಎರಡು ತಂಡಗಳ ನಡುವೆ ಇಲ್ಲಿ ಪ್ರಸ್ತುತ ಪಂದ್ಯಾಟವನ್ನು ನೋಡ್ತಾ ಇದ್ದೇವೆ. ಈ ಪಂದ್ಯದ ಬಳಿಕ ಕುಳುವಾಡಿ ಅದೇ ರೀತಿ ಕ್ಯಾಕೋಡಿನ ನಡುವೆ ಪಂದ್ಯಾಟವನ್ನು ನೋಡಿದ್ದೇವೆ. ಜೆರ್ಸಿ ನಂಬರ್ 6ರ ಬಂಧನ. ಅಯ್ಯಂಗಾರಿನ ಅಂಕಣದಲ್ಲಿ ಬಂಧನವಾಗಿರುವಂತಹ ಜನ್ನ ಕಡಕಲ್ಲ. ಓಹೋ, 1-1 ಸಮಬಲದ ಹೋರಾಟ. ನಾಗರಾಜ್, ನಾಗ. 1-1 ಸಮಬಲದ ಹೋರಾಟವನ್ನು ನೋಡಿಕೊಂಡಿರುವಂತಹ ಪಂದ್ಯ. ನಿನ್ನೆಯ ದಿನ ಆರಂಭವಾಗಿರುವಂತಹ ಪಂದ್ಯಾಟ ಇದು ರವಿವಾರದ ಕಡೆಗೆ ಮುಖವನ್ನು ಮಾಡ್ತಾ ಇದೆ. ಶನಿವಾರದಂದು ಆರಂಭವಾಗಿರುವಂತಹ ಪಂದ್ಯಾಟ ಈಗ ಸರಿಸುಮಾರು ಮುಂಜಾನೆಯ 2 ಗಂಟೆಯ ಕಡೆಗೆ ಮುಖ, ಇದು ರವಿವಾರದ ಕಡೆಗೆ ಮುಖವನ್ನು ಮಾಡ್ತಾ ಇದೆ. ಗಿರೀಶ್ ಬೋನಸ್ ಕೂಡ ಆನ್ ಆಗಿರುವಂತೆ ಚಿನ್ನ ಕಡಕಲ್ನ ದಾಳಿಗಾರ ಗಿರೀಶ. The point is level 1-1. Girish S ಬಂಧನ. ಬೋನಸ್ ಭಾಗದಲ್ಲಿ ಟಾಸ್ಗಾಗಿ ಆಗಮಿಸುವಂತೆ ಇದು ಕರೆಯನ್ನು ರವಾನಿಸಿಕೊಳ್ತಾ ಇದ್ದಾವೆ. ಜೆರ್ಸಿ ನಂಬರ್ 5 ಕ್ರಮಾಂಕದ ದಾಳಿಗಾರನ ದಾಳಿಯಲ್ಲಿ ಅನಿರುದ್ಧ್ ಕಿಕ್ ಮಾಡುವಂತ ಪ್ರಯತ್ನ. ಸೆಕೆಂಡುಗಳು ಕುಳಿತಾ ಇವೆ. ಅಂಕಗಳ ಕಡೆಗೆ ನೋಡಿದರೆ 2-2. ಮತ್ತೆ ನಾಗರಾಜ್. ಆಹಾ, ಅತಿ ಚುರುಕಿನ ದಾಳಿ. ಲೆಫ್ಟ್ ಕಾರ್ನರ್ ದಿಂದ ರೈಟ್ ಕಾರ್ನರ್ ವಿಭಾಗದ ಕಡೆಗೆ ನಾಗ.
ಎರಡು ತಂಡಕ್ಕೂ ಮತ್ತೊಂದು. ಇಲ್ಲಿ ಮಾಡು ಇಲ್ಲವೇ ಮಾಡಿ ದಾಳಿಯಲ್ಲಿ ಸುಕುಮಾರ ಕುಮಾರ್, ಸುಕುಮಾರ್. ಇಲ್ಲಿ ಅಂಕ ತರಲೇಬೇಕಾದ ಒತ್ತಡದಲ್ಲಿದ್ದಾನೆ ದಾಳಿಗಾರ ಸುಕುಮಾರ್. 3-3, ಸಮಬಲದ ಹೋರಾಟ. ಮತ್ತೊಂದು ಅಂಕ. ದಾಳಿಯಲ್ಲಿದೆ ಜನ್ನ ಕಡಕಲ್ ತಂಡ. ಇಲ್ಲಿ ದಾಳಿಯಲ್ಲಿ ಚಂದ್ರು. ಇದು ಚಂದ್ರುವಿನ ದಾಳಿಯನ್ನು ನೋಡ್ತಾ ಇದ್ದೇವೆ. ಜೆರ್ಸಿ ನಂಬರ್ 23 ಕ್ರಮಾಂಕದ ದಾಳಿಗಾರ. ಅಂಕಣದ ಒಳಭಾಗದಲ್ಲಿ, ಅಯ್ಯಂಗಾರಿನ ಅಂಕಣದಲ್ಲಿ. ಎಸ್, ಜೆರ್ಸಿ ನಂಬರ್ 11. What a pass! Lovely. 4-4, ಮತ್ತೆ ಸಮಬಲ. ಮತ್ತೆ ಸಮಬಲದ ಹೋರಾಟ. ಬೋನಸ್ ಕೂಡ ಆನ್ ಆಗಿದೆ ಚಂದ್ರು ಅವರಿಗೆ. 4-4, ಟಚ್ ಪಾಯಿಂಟ್ ಮಾಡಿದಂತ. ಎಸ್, ನೋಡಿ, ಪಾಯಿಂಟ್. ಪ್ರಕ್ರಿಯೆ ನಡೆಯಲಿದೆ. ಎರಡು ತಂಡಕ್ಕೂ ಕೂಡ ಆಹ್ವಾನಿಕೆಯ ಕರೆಯನ್ನ ರವಾನಿಸಿಕೊಳ್ತಾ ಇದ್ದಾವೆ. ಎಸ್, ದ್ವಿತೀಯಾರ್ಧ ಆರಂಭವನ್ನು ಕಾಣ್ತಾ ಇದ್ದಾವೆ. ಎರಡು ಬಲಿಷ್ಠ ತಂಡಗಳ ನಡುವೆ ಹೋರಾಟ. 6-4. ಈಗ ಮುನ್ನಡೆಯಲ್ಲಿದೆ ಸಿದ್ದೇಶ್ವರ ಅಯ್ಯಂಗಾರು ತಂಡ. ಸಿಕ್ಸ್! ಓಹೋ, what a catch! The point will be going to 7-4 in the board. 7-4, 3 ಅಂಕದ ಮುನ್ನಡೆಯಲ್ಲಿ ಅಯ್ಯಂಗಾರು ತಂಡ. ನಾಲ್ಕು ಆಟಗಾರರ ಮಧ್ಯಭಾಗದಲ್ಲಿದೆ ದಾಳಿ. ಇದು ಚೇತನ್ನ ದಾಳಿ, ಇದು ಚೇತುವಿನ ದಾಳಿ. 7-4. ಸೆಕೆಂಡುಗಳು ಕಳೀತಾ ಇವೆ. ಸೆಕೆಂಡುಗಳು ಕಳೀತಾ ಇರುವಂತೆ ನಾಗ ಇದು ನಾಗನ ದಾಳಿ. ಉಡುಪಿಯಲ್ಲಿ ಕ್ರಿಕೆಟ್ ಪಂದ್ಯಾಟದಲ್ಲಿ ಬಹಳಷ್ಟು ಹೆಸರುವಾಸಿ ಮಾಡಿರುವಂತಹ ಗಿಳಿಯ ನಾಗಾದ್ರೆ, ಇಲ್ಲಿ ಮರಾಠಿ ಸಮಾಜ ಬಾಂಧವರ ಪಂದ್ಯಾಟದಲ್ಲಿ ಅಂಕಗಳ ಕಡೆಗೆ ಗಮನವನ್ನ ಕೊಡಬೇಕಾಗಿದೆ. 7-5, 2 ಅಂಕದ ಮುನ್ನಡೆಯನ್ನ ಸಂಪಾದಿಸಿಕೊಂಡಿರುವಂತಹ ತಂಡ ಇದು. Yes, running hand touch, one more point. Yes, lovely. The point will be to 8-5, 8-5, 3 ಅಂಕದ ಮುನ್ನಡೆಯಲ್ಲಿ ಅಯ್ಯಂಗಾರ್. ಚಂದ್ರು ರೈಟ್ ಕಾರ್ನರ್ ವಿಭಾಗದಲ್ಲಿ ಜೆರ್ಸಿ ನಂಬರ್ 23 ಕ್ರಮಾಂಕದ ದಾಳಿಗಾರ. ಕಾರ್ನರ್ ವಿಭಾಗದಲ್ಲಿ ಚೇತು, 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 ನಿನ್ನ ಪ್ರಯತ್ನ. ಎಸ್, ಅನು ದಾಳಿಯಲ್ಲಿ ಅನು. 9-5. 9-5ರಲ್ಲಿ ಪ್ರಸ್ತುತ ಪಂದ್ಯಾಟವನ್ನು ನೋಡ್ತಾ ಇದ್ದೇವೆ. ವಿಶೇಷವಾಗಿ ಎಸ್, ಮತ್ತೊಂದು ಅಂಕ, 6-9. ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಅನ್ನು ಸತತ ದಾಳಿಯಲ್ಲಿ. Super tackle is on. The point is 9-6 in favour of Iyengar. ಅಯ್ಯೋ, ಕೊನೆಯ 4 ನಿಮಿಷದ ಆಟ ಬಾಕಿ ಉಳಿತಾ ಇದೆ. ಗಿರೀಶನ ದಾಳಿ. 9. ಈಗ ಪಂದ್ಯಾಟ ಕೊಂಚ ಸಡಿಲಿಕೆಯನ್ನ ಕೊಡ್ತಾ ಇದೆ. 8-9 ಪ್ರಸ್ತುತ ಪಂದ್ಯಾಟವನ್ನು ನೋಡ್ತಾ ಇದೆ. 1 ಅಂಕದ ಮುನ್ನಡೆಯನ್ನು ಸಂಪಾದಿಸಿರುವಂತಹ ತಂಡ ಇಲ್ಲಿ ಸಿದ್ದೇಶ್ವರ ಅಯ್ಯಂಗಾರು ತಂಡ. ಬಂಧುಗಳೇ, ಕೆಲವೇ ಕೆಲವು ನಿಮಿಷದ ಆಟ ಮಾತ್ರ ಬಾಕಿ ಉಳಿದಿರುವಂತೆ. 8-9 in favour of Iyengar. Jersey number 22 ಕ್ರಮಾಂಕದ ದಾಳಿಗಾರ ವಿಷ್ಣು ಯಾವುದೇ ಅಂಕವಿಲ್ಲದೆ ಮರಳಿದಾಗ ಅಂತಿಮ 3 ನಿಮಿಷದ ಆಟ ಮಾತ್ರ ಬಾಕಿ ಉಳಿತಾ ಇದೆ. Last 3 minutes to full time. 180 ಸೆಕೆಂಡುಗಳಿಗಿಂತ ಕಡಿಮೆ ಅವಧಿಯ ಆಟ ಇಲ್ಲಿ ಬಾಕಿ ಉಳಿತಾ ಇದೆ. 1 ಅಂಕದ ಮುನ್ನಡೆಯಲ್ಲಿ ಅಯ್ಯಂಗಾರು ತಂಡ ಮಾತ್ರ ಇಲ್ಲಿ ಬಂಧನ. 11 ಪಾಯಿಂಟ್ಸ್ ಅಲ್ಲಿ ಗಿರೀಶ. Third raid. 9-9 ಸಮಬಲದ ಹೋರಾಟ. ಆಯ್ತು, ಮತ್ತೆ ಒಂದು ಅಂಕ. ಫಸ್ಟ್.
ಓಹೋ, ತಂಡಕ್ಕೆ ಕೊನೆ 2 ನಿಮಿಷದ ಆಟ ಮಾತ್ರ ಬಾಕಿ ಉಳಿತಾ ಇದೆ. ಕೊನೆ 2 ನಿಮಿಷದ ಆಟ ಮಾತ್ರ ಬಾಕಿ ಉಳಿತಾ ಇರುವಂತೆ. ಅದಾಗಲೇ ಸಮಯವನ್ನ ಘೋಷಣೆ ಮಾಡಿದ್ದಾರೆ ತೀರ್ಪುಗಾರರು. 1 ಅಂಕದ ಮುನ್ನಡೆಯಲ್ಲಿ ಅಯ್ಯಂಗಾರು ತಂಡ. ಅಯ್ಯಂಗಾರು ತಂಡ ಮುನ್ನಡೆಯಲ್ಲಿದೆ. ನಾಲ್ಕು ಆಟಗಾರರ ಮಧ್ಯಭಾಗದಲ್ಲಿ ಜೆರ್ಸಿ ನಂಬರ್ 5 ಕ್ರಮಾಂಕದ ದಾಳಿಗಾರ ಅನ್ನು. ಜೆರ್ಸಿ ನಂಬರ್ 23 ಕ್ರಮಾಂಕದ ದಾಳಿಗಾರ ಚಂದ್ರು. ಕೊನೆಯ ನಿಮಿಷದ ಆಟ. ಯಾವ ಸಮಯದಲ್ಲೂ ಕೂಡ ಪಂದ್ಯಾಟ. ಎಸ್, 1 ಅಂಕದ ಮುನ್ನಡೆಯೊಂದಿಗೆ ಕೊನೆಯ ಘಳಿಗೆಯ ಕೊನೆಯ ಸೆಕೆಂಡುಗಳ ಕಡೆಗೆ ಮುಖವನ್ನ ಮಾಡಿರುವಂತ ಪಂದ್ಯಾಟ ಇದು. ಸಿದ್ದೇಶ್ವರ ಅಯ್ಯಂಗಾರು ತಂಡ 1 ಅಂಕದ ಮುನ್ನಡೆಯಲ್ಲಿದೆ. ಅಂದರೆ ಥರ್ಡ್ ಚಂದ್ರು ದಾಳಿಯಲ್ಲಿ. ಇಲ್ಲಿ ಒಂದು ವೇಳೆ ಪಂದ್ಯಾಟ ಸಮಬಲಗೊಂಡ್ರೆ ಐದೈದು ದಾಳಿಗಳನ್ನ ಮಾಡುವಂತ ಅವಕಾಶ ತಂಡಗಳಿಗೆ. 1 ಅಂಕದ third raid, do or die raid. 11-11ರಲ್ಲಿ ಪಂದ್ಯಾಟ ಸಾಗಿ ಬರ್ತಾ ಇದೆ. ಸಮಬಲದ ಹೋರಾಟದೊಂದಿಗೆ ಅನು ದಾಳಿಯಲ್ಲಿ. ಓ, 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 ಚಂದ್ರ.